ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟಿನಿಂದ ಚಂಪಕ ಸರಸಿಗೆ ಬಾಗಿನ ಸಮರ್ಪಣೆ. ಇತಿಹಾಸ ಪ್ರಸಿದ್ಧವಾಗಿರುವ ಮಹಾಂತಿನ ಮಠ ಚಂಪಕ ಸರಸಿಗೆ ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್ ಅಧ್ಯಕ್ಷರಾದ ಮಹಮ್ಮದ್ ಜಿಯಾವುಲ್ಲಾ ಇತರ ಸಂಘ ಸಂಸ್ಥೆಗಳ ಸದಸ್ಯರೊಂದಿಗೆ ತೆರಳಿ ತುಂಬಿದ ಕೆರೆಗೆ ವಿಶೇಷ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸಿದರು.
ನಾಳೆ ಒಂದು ನಿಮಿಷ ಹಾಗೆ ಬರ್ತೀವಿ, ಇಟ್ಕೊಳ್ಳಿ.
ಅಣ್ಣ, ಕಾಯಿ ಕಾಯಿ ಕಾಯಿ.
ಅಣ್ಣ, ಈ ಕಡೆ ತಿರ್ಗಿ. ಕಾಯಿ ಆಮೇಲೆ ತೆಗಿಯೋದು ನಾವೇ.
ಪ್ಲೇಟ್ ಎಳೆದು ಬಿಡ್ರಿ.
ಲೇಟಾಗಿ ಬಿಡ್ರಿ.
ಪ್ಲೇಟ್ ಎತ್ಕೊಳ್ಳೋಣ, ಬಾಳೆ ಎಲೆ ಬಿಡಿ. ಪ್ಲೇಟ್ ಬಿಡಿ, ಪ್ಲೇಟ್ ಹೋಗ್ಲಿ ಅಂತ.
ಸ್ವಲ್ಪ ಮುಂದೆ ಕೈ ಚಾಚಿ ಬಿಡ್ರಿ, ಈ ಕಡೆ ಮುಂದಕ್ಕೆ, ಈ ಕಡೆ.
ಬಾಗಿನ ಅರ್ಪಿಸಿದ ನಂತರ ಆಟೋ ಚಾಲಕರ ಸಂಘದ ಅಧ್ಯಕ್ಷರಾದ ಗೋಪಾಲ್ ಮಾತನಾಡಿದ್ದು ಹೀಗೆ.
ನಮ್ಮ ಅನಂತಪುರದ ಹತ್ತಿರದಲ್ಲಿರ್ತಕ್ಕಂಥ ಚಂಪಕ ಸರಸು ಮಹಂತಿನ ಮಠದಲ್ಲಿ ಪ್ರತಿ ವರ್ಷದಂತೆ ಪ್ರತಿ ವರ್ಷವೂ ಸಹ ಇಲ್ಲಿಗೆ ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನದಿಂದ ಅಧ್ಯಕ್ಷರು ಮತ್ತು ಸದಸ್ಯರುಗಳೆಲ್ಲ ಬಂದ್ಬಿಟ್ಟು ಪ್ರತಿ ವರ್ಷವೂ ಸಹ ಈ ಒಂದು ಚಂಪಕ ಸರಸು ಮೈದುಂಬಿ ಹರಿಯುವಾಗ ಇಲ್ಲಿ ಬಂದು ಬಾಗಿನವನ್ನು ಅರ್ಪಿಸ್ತಾ ಇರ್ತಾರೆ. ಹಾಗೆಯೇ ಸಹ ಈ ವರ್ಷವೂ ಸಹ ನಮ್ಮನ್ನು ಇಲ್ಲಿಗೆ ಕರೆಸಿ ಈ ಒಂದು ಬಾಗಿನ ಅರ್ಪಿಸಲಿಕ್ಕೆ ಒಂದು ಅವಕಾಶ ಮಾಡಿ ನಮಗೆ ಒಂದು ಭಾಗ್ಯವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನಾವು ಸಹ ಇವರ ಜೊತೆಗೆ ಬೆಂಬಲವಾಗಿ ನಿಂತ್ಕೊಳ್ತಾ ಕೆಲಸವನ್ನು ಮಾಡ್ತಿದ್ದೇವೆ. ಹಾಗೆ ಮುಂದಿನ ದಿನಗಳಲ್ಲಿ ಈ ಚಂಪಕ ಸರಸು ಒಂದು ಒಳ್ಳೆಯ ಪ್ರವಾಸಿ ತಾಣವಾಗಬೇಕು, ಬರ್ತಕ್ಕಂಥ ಎಲ್ಲ ಪ್ರವಾಸಿಗರಿಗೆ ಒಂದು ಒಳ್ಳೆಯ ಇಲ್ಲಿ ಸಕಲ ಸೌಲಭ್ಯಗಳು ಸಿಗಬೇಕು ಅಂತ ಹೇಳ್ತಾ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಗುಡುವಿ ಸ್ವಾಮಿರಾವ್, ಕರ್ನಾಟಕ ಜಾನಪದ ಪರಿಷತ್ ಅಧ್ಯಕ್ಷರು ಮಾತನಾಡಿದರು.
ಎಲ್ಲ ಆತ್ಮೀಯ ಸ್ನೇಹಿತರೇ ಮತ್ತು ನೆರೆದಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳೇ ಹಾಗೂ ಚಂಪಕ ಸರಸು ಇತಿಹಾಸ ಪರಂಪರೆ ಉಳಿಸಿ ಟ್ರಸ್ಟ್, ಆಟೋ ಚಾಲಕರ ಸಂಘ, ಟ್ಯಾಕ್ಸಿ ಚಾಲಕರ ಸಂಘ, ಇನ್ನುಳಿದಂತೆ ಅನೇಕ ಸಂಘ ಸಂಸ್ಥೆಗಳಿಂದ ಈ ತೀರ್ಥ ಈ ಮಹಾಂತಿನ ಮಠಕ್ಕೆ ಚಂಪಕ ಸರಸಿಗೆ ಬಂದು ಮೈದುಂಬಿ ಹರಿಯುತ್ತಿರುವ ಈ ಸುಂದರ ದೃಶ್ಯವನ್ನು ನೋಡಿ ವರ್ಷ ವರ್ಷದಂತೆ ಈ ವರ್ಷವೂ ಕೂಡ ನಾವು ಈ ಒಂದು ಕೊಳಕ್ಕೆ ಬಾಗಿಣ ಅರ್ಪಿಸೋದ್ರ ಮುಖಾಂತರವಾಗಿ ಈ ವರ್ಷದ ಸಂಭ್ರಮಾಚರಣೆಯ ಕಾರ್ಯಕ್ರಮವನ್ನು ನಾವು ಎಲ್ಲರ ಮುಖೇನ ನಡೆಸಿದ್ದೇವೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ಈ ಸ್ಥಳವನ್ನು ಪ್ರೇಕ್ಷಣಿಕ ಸ್ಥಳವಾಗಿ ಮಾರ್ಪಡಲಿಕ್ಕೆ ತಮ್ಮೆಲ್ಲರ ಸಹಾಯ, ಸಹಕಾರ, ಆಶೀರ್ವಾದ, ಬೆಂಬಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತಮ್ಮೆಲ್ಲರನ್ನೂ ಕೋರ್ತಾ
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಜಲಯೋಗವನ್ನು ಪ್ರಾರಂಭಿಸಲಾಗುವುದು ಎಂದು ಇಮ್ತಿಯಾಜ್ ತಿಳಿಸಿದರು.
ಓಕೆ.
ನಮಸ್ಕಾರ, ನನ್ನ ಹೆಸರು ಇಮ್ತಿಯಾಜ್ ಅಹಮದ್ ಅಂತ. ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಸಮಿತಿಯ ನಾನು ಸಹ ಸದಸ್ಯ. ಈ ನಾವು ಚಂಪಕ ಸರಸ್ಸು ಕೊಳಕ್ಕೆ ಇವತ್ತು ಆಗಮಿಸಿ ಬಂದಿದ್ದೀವಿ. ಇವತ್ತು ಬಾಗಣ ಅರ್ಪಿಸಿದ್ದೀವಿ. ಇಲ್ಲಿ ಜಲಯೋಗ ತರಬೇತಿಯನ್ನ ನಮ್ಮ ಹರೀಶ್ ನವತೆ ಸರ್ ಸಾಗರ ಅವರಿಂದ ನಾವು ತಗೊಂಡಿದ್ದೀವಿ. ಹಾಗೆ ಮತ್ತೆ ಅದನ್ನ ಶುರು ಮಾಡ್ತಾ ಇದ್ದೀವಿ. ಆ ವಿಚಾರನೇ ತಿಳಿಸ್ಲಿಕ್ಕೋಸ್ಕರ ನಾವು ಇಲ್ಲಿ ಇವತ್ತು ಸೇರ್ಕೊಂಡಿದ್ದೀವಿ. ಇಲ್ಲಿ ಆಸಕ್ತರು ನಮ್ಮ ಜಿಯಾವುಲ್ಲಾ ಸರ್ ಇದ್ದಾರೆ, ಆಮೇಲೆ ಉಡುಪಿ ಸ್ವಾಮಿಯವರಿದ್ದಾರೆ. ಹಾಗೆ ನನ್ನ ಹತ್ರ ಸಂಪರ್ಕಿಸಿದ್ರು ಸಹ ನಾವು ಅವರ ಒಂದು ಅಡ್ಮಿಷನ್ ತಗೊಳ್ಳುವಂಥ ಪ್ರಕ್ರಿಯೆಯನ್ನು ಸಹ ಮಾಡ್ಕೊತೀವಿ. ಹಾಗೂ ಸಂಪೂರ್ಣವಾಗಿ ಈ ಈಜನ್ನು ಕಲಿಸುವಂಥ, ಈಜು ಅನ್ನೋದಕ್ಕಿಂತ ಜಲಯೋಗ ಅಂತ ಹೇಳಬೇಕು. ಯಾಕಂತ ಹೇಳಿದ್ರೆ ಅದರಲ್ಲಿ ತುಂಬಾ ಒಂದು ಅದ್ಭುತವಾದ ಒಂದು ಪರಿಣಿತಿಯನ್ನು ಹೊಂದಿರುವಂಥ ನಮ್ಮ ಹರೀಶ್ ನವಾತಿ ಸರ್ ಅವರು ಒಂದು ಕ್ಲಾಸನ್ನ ತಗೊಂತಾರೆ, ಸಂಪೂರ್ಣವಾಗಿ ಕಲಿಸ್ತಾರೆ. ಆಸಕ್ತರು ಸಂಪರ್ಕಿಸಿ ಇದರ ಸದುಪಯೋಗವನ್ನು ಮಾಡ್ಕೊಳ್ಳಿ.
ಈ ಸಂದರ್ಭದಲ್ಲಿ ಬಿಡಿ ರವಿಕುಮಾರ್, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಪ್ರಮುಖರಾದ ವೆಂಕಟೇಶ್ ಚಂದಳ್ಳಿ, ಅಬ್ದುಲ್ಲಾ, ರಾಘವೇಂದ್ರಾಚಾರ್ಯ, ಸತೀಶ, ಜೆಸಿಪಿ ಉಮೇಶ್, ಕಣ್ಣೂರು ಗುರು ಹಾಗೂ ಇನ್ನಿತರ ಸಂಘ ಸಂಸ್ಥೆಗಳ ಸದಸ್ಯರು ಉಪಸ್ಥಿತರಿದ್ದರು.